ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಿಖಿತಾ ತಳವಾರ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ನಾನು ಈಗ ಹೇಳುತ್ತಿರುವ ವಿಷಯ ಜಮಖಂಡಿ ಪಟವರ್ಧನ್ ಸಂಸ್ಥಾನದ ಇತಿಹಾಸ. ಸ್ವತಂತ್ರ ಪೂರ್ವ ಭಾರತದಲ್ಲಿ ಅನೇಕ ರಾಜ್ಯ ಸಂಸ್ಥಾನಗಳಿರುವುದನ್ನು ನಾವು ಕಾಣುತ್ತೇವೆ. ಎಲ್ಲ ಸಂಸ್ಥಾನಗಳು ಕೂಡ ತಮ್ಮದೇ ಆದ ನಿರ್ದಿಷ್ಟ ಪ್ರದೇಶದಲ್ಲಿ ರಾಜ್ಯಭಾರವನ್ನು ನಡೆಸುತ್ತಿದ್ದವು. ಈ ಎಲ್ಲ ಸಂಸ್ಥಾನಗಳ ಪೈಕಿ ಈಗಿನ ಬಾಗಲಕೋಟೆ ಜಿಲ್ಲೆಯ ಐತಿಹಾಸಿಕ ಜಮಖಂಡಿ ಸಂಸ್ಥಾನವು ಕೂಡ ಒಂದು. ಹೌದು, ಈ ಕ್ರಿಸ್ ಕ್ರಿಸ್ತಪೂರ್ವ ಕಾಲದಿಂದ ದೇಶಕ್ಕೆ ಸ್ವಾತಂತ್ರ್ಯ ದೊರೆಯುವವರೆಗೂ ನಡೆದ ಅನೇಕ ಐತಿಹಾಸಿಕ ಘಟನೆಗಳಿಗೂ ಈ ಜಮಖಂಡಿ ನಗರಕ್ಕೂ ಒಂದಲ್ಲ ಒಂದು ರೀತಿಯ ನಿಕಟ ಸಂಬಂಧವಿರುವುದು, ಐತಿಹಾಸಿಕ ಮೂಲ ಇರುವುದು ತಿಳಿದುಬರುತ್ತದೆ. ಈ ಪಟ್ಟಣಕ್ಕೆ ಜಮಖಂಡಿ ಎಂದು ಹೆಸರು ಬರುವುದಕ್ಕೆ ಐತಿಹಾಸಿಕ ಕಾರಣಗಳಿವೆ. ಇಲ್ಲಿ ಸುಪ್ರಸಿದ್ಧ ಪ್ರಾಚೀನ ಐತಿಹಾಸಿಕ ಜಂಬುಕೇಶ್ವರ ದೇವಸ್ಥಾನವಿದೆ. ಈ ದೇವಸ್ಥಾನದಿಂದಲೇ ಜಮಖಂಡಿಗೆ ಜಂಬೂಖಂಡಿ ಎಂಬ ಹೆಸರು ಬಂತು. ಅದು ಕಾಲಕ್ರಮೇಣ ಜಮಖಂಡಿ ಆಯಿತು ಎಂದು ಹೇಳಬಹುದು. ರಾಮಾಯಣ ಕಾಲದಲ್ಲಿ ಜಮಖಂಡಿಯು ದಂಡಕಾರಣ್ಯ ಪ್ರದೇಶದಲ್ಲಿರುವುದರಿಂದ ಶ್ರೀರಾಮನು ಸೀತೆಯ ಶೋಧಕ್ಕಾಗಿ ಹೊರಟಾಗ ಈಗ ಕರೆಯಲ್ಪಡುವ ರಾಮತೀರ್ಥ ಎಂಬ ಸ್ಥಳದಲ್ಲಿ ಒಂದು ದಿನ ಉಳಿದುಕೊಂಡಿದ್ದರಂತೆ. ಹೀಗಾಗಿ ಆ ಸ್ಥಳಕ್ಕೆ ರಾಮತೀರ್ಥ ಎಂದು ಕರೆಯುತ್ತಾರೆ. ಶ್ರೀರಾಮನು ಅಲ್ಲಿ ಉಳಿದುಕೊಂಡಾಗ ಲಿಂಗ ಪೂಜೆಯನ್ನು ಮಾಡಿದ್ದರಂತೆ. ಅದಕ್ಕೆ ಅಲ್ಲಿರುವ ದೇವಸ್ಥಾನಕ್ಕೆ ರಾಮೇಶ್ವರ ದೇವಸ್ಥಾನ ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ಶ್ರಾವಣ ಮಾಸದ ಕೊನೆಯ ಸೋಮವಾರ ಈ ದೇವಸ್ಥಾನ ಜಾತ್ರೆ ನಡೆಯುತ್ತಿದ್ದು, ಪುಣೆಯಲ್ಲಿರುವ ಪಟವರ್ಧನ್ ಸಂಸ್ಥಾನದ ರಾಜವಂಶಸ್ಥರು ಈಗಲೂ ಕೂಡ ಪ್ರತಿ ವರ್ಷ ಬಂದು ಈ ರಥೋತ್ಸವಕ್ಕೆ ಚಾಲನೆಯನ್ನು ನೀಡುತ್ತಾರೆ. ಜಮಖಂಡಿ ಪಟವರ್ಧನ್ ಸಂಸ್ಥಾನದ ರಾಜ್ಯವಾಗಿ ಹದಿನೆಂಟುನೂರ ಹನ್ನೊಂದರಲ್ಲಿ ಸ್ಥಾಪನೆಯಾಯಿತು. ಜಮಖಂಡಿ ರಾಜ್ಯವನ್ನು ಸ್ಥಾಪಿಸಿ ಆಳಿದ ಮೊದಲ ರಾಜ ಶ್ರೀಮಂತ್ ರಾಮಚಂದ್ರ ಗೋಪಾಲರಾವ್ ಪಟವರ್ಧನ್ ಅವರು. ಅಲ್ಲಿಂದ ಭಾರತದ ಸ್ವಾತಂತ್ರ್ಯದವರೆಗೂ ಜಮಖಂಡಿಯನ್ನು ಪಟವರ್ಧನ್ ಸಂಸ್ಥಾನದ ಅನೇಕ ರಾಜರುಗಳು ಆಳಿದರು. ಜಮಖಂಡಿಯನ್ನು ಪಟವರ್ಧನ್ ಸಂಸ್ಥಾನರು ಮರಾಠಗಳಿಂದ ಕಾಣಿಕೆಯಾಗಿ ಪಡೆದಿದ್ದರು. ಅನೇಕ ವರ್ಷಗಳ ಕಾಲ ಸುದೀರ್ಘವಾಗಿ ಆಳ್ವಿಕೆ ಮಾಡುವ ಮೂಲಕ ಅನೇಕ ಸುಧಾರಣೆಗಳನ್ನು, ಸೌಲಭ್ಯಗಳನ್ನು ಜಾರಿಗೆ ತಂದರು. ಪಟವರ್ಧನ್ ಮಹಾರಾಜರ ಇನ್ನೊಂದು ತ್ಯಾಗವನ್ನು ಭಾರತೀಯರು ಮರೆಯಲಾರರು. ಅವರ ಅಪ್ರತಿಮ ತ್ಯಾಗದ ಫಲವಾಗಿ ಭಾರತ ಏಕೀಕರಣಗೊಂಡಿದೆ. ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಮುಂಚೆ ಜನತೆಯು ಬ್ರಿಟಿಷರ ಸಂಕೋಲೆಯಿಂದ ಭಾರತದ ಸಾರ್ವಭೌಮತ್ವವನ್ನು ಬಿಡಿಸಿಕೊಳ್ಳಲು ಚಳವಳಿ ನಡೆಸಿದರು.
ಸ್ವಾತಂತ್ರ್ಯಾನಂತರ ದೇಶದಲ್ಲಿನ ಎಲ್ಲ ಸಂಸ್ಥಾನಿಕರನ್ನು ಒಂದುಗೂಡಿಸಿ ಅಖಂಡ ಭಾರತದ ಏಕೀಕರಣ ವ್ಯವಸ್ಥೆಗೆ ಒಳಪಡಿಸುವುದು ಕೇಂದ್ರ ಸರ್ಕಾರಕ್ಕೆ ಸವಾಲಿನ ಕೆಲಸವಾಗಿತ್ತು. ಆದರೆ ಸ್ವತಂತ್ರವಾಗಿ ರಾಜ್ಯಭಾರ ಮಾಡುವ ಆಸೆಯಿಂದ ಸಂಸ್ಥಾನಿಕರು ಏಕೀಕರಣ ಮಾಡುವ ಸರ್ಕಾರದ ಕ್ರಮವನ್ನು ವಿರೋಧಿಸಿದರು. ಇದರಿಂದ ದೇಶದಲ್ಲಿ ಒಡೆದು ಆಳುವ ನೀತಿ ಹಾಗೂ ಆಂತರಿಕ ಯುದ್ಧಗಳು ಸಂಭವಿಸುವ ಲಕ್ಷಣಗಳು ಗೋಚರವಾದವು. ಮತ್ತೆ ದೇಶದಲ್ಲಿ ಪರಕೀಯರ ಆಗಮನವಾಗುವ ಆತಂಕವನ್ನು ಅರಿತ ಸರ್ದಾರ್ ವಲ್ಲಭಾಯಿ ಪಟೇಲ್ ಮತ್ತು ಜವಾಹರಲಾಲ್ ನೆಹರು ನೇತೃತ್ವದಡಿ ದೇಶಾದ್ಯಂತ ಸಂಚರಿಸಿ ಆಳ್ವಿಕೆ ನಡೆಸುತ್ತಿದ್ದ ರಾಜ ಮಹಾರಾಜರುಗಳಿಗೆ ಅಖಂಡ ಭಾರತದ ಒಗ್ಗಟ್ಟಿನ ಕುರಿತಾಗಿ ಮನವರಿಕೆ ಮಾಡಲು ಪ್ರಾರಂಭಿಸಿದರು. ತಾವು ಆಳುತ್ತಿದ್ದ ರಾಜ್ಯವನ್ನು ಏಕೀಕರಣಕ್ಕಾಗಿ ಬಿಟ್ಟುಕೊಡಲು ಸಂಸ್ಥಾನಿಕರು ನಿರಾಕರಿಸಿದರು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಕುರಿತು ಅಧಿಕಾರದಾಸೆಯ ತಪ್ಪು ಕಲ್ಪನೆಯನ್ನು ಅನೇಕ ರಾಜರಲ್ಲಿ ಹರಡಿಸಿ ಸ್ವಾತಂತ್ರ್ಯ ಹೋರಾಟಗಾರರ ವಿರುದ್ಧ ಸಂಘಟಿತರಾದರು. ಇದರಿಂದ ಏಕೀಕರಣದ ಕಲ್ಪನೆಯನ್ನು ಕೈಬಿಡಲು ಹೋರಾಟಗಾರರು ನಿರ್ಧರಿಸಿದರು. ಒಮ್ಮೆ ಆಕಸ್ಮಿಕವಾಗಿ ಜಮಖಂಡಿಯ ಪಟವರ್ಧನ್ ಮಹಾರಾಜರ ಮಹತ್ವಾಕಾಂಕ್ಷೆಯ ಏಕೀಕರಣದ ಪರಿಕಲ್ಪನೆಯ ಕೊನೆಯ ಪ್ರಯತ್ನವಾಗಿ ಪಟವರ್ಧನ್ ಮಹಾರಾಜರನ್ನು ಭೇಟಿ ಮಾಡಲು ಜಮಖಂಡಿ ಪ್ರವೇಶಿಸಿದರು. ದೇಶಾದ್ಯಂತ ಭೇಟಿ ಕೊಟ್ಟಾಗ ಯಾವುದೇ ಸಂಸ್ಥಾನಿಕರು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಪಂದಿಸಿರದ ರೀತಿ ಅತ್ಯಂತ ಗೌರವದಿಂದ ಮಹಾರಾಜರು ಅವರನ್ನು ಬರಮಾಡಿಕೊಂಡರು. ಪ್ರೀತಿಯ ಆತಿಥ್ಯವನ್ನು ನೀಡಿದರು. ಅವರಿಂದ ಭಾರತದ ಏಕೀಕರಣದ ಪರಿಕಲ್ಪನೆಯನ್ನು ಮಹಾರಾಜರು ತದೇಕಚಿತ್ತದಿಂದ ಆಲಿಸುತ್ತಾ ಏಕೀಕರಣ ಅವಶ್ಯಕತೆಯನ್ನು ಅರಿತುಕೊಂಡರು. ಭಾರತದಲ್ಲಿನ ಸಾಮಂತ ಸಂಸ್ಥಾನಿಕರೆಲ್ಲ ಏಕೀಕರಣ ವ್ಯವಸ್ಥೆಯಲ್ಲಿ ಒಳಗೊಳ್ಳದಿದ್ದರೆ ನಮ್ಮಲ್ಲಿರುವ ಒಗ್ಗಟ್ಟಿನ ಕೊರತೆ ಕಂಡು ಬ್ರಿಟಿಷರಂತೆ ಮತ್ತೊಬ್ಬ ಪರಕೀಯರು ತಮ್ಮ ಮೇಲೆ ಹಿಡಿತ ಸಾಧಿಸುತ್ತಾರೆಂದು ಜಮಖಂಡಿಯನ್ನು ಜಿಲ್ಲಾ ಕೇಂದ್ರವನ್ನಾಗಿಸುವ ಮೂರು ಷರತ್ತುಗಳೊಂದಿಗೆ ತಮ್ಮ ಅಖಂಡ ಸಾಮ್ರಾಜ್ಯವನ್ನು ಭಾರತದ ಏಕೀಕರಣಕ್ಕಾಗಿ ತ್ಯಾಗ ಮಾಡಲು ಐತಿಹಾಸಿಕ ನಿರ್ಧಾರವನ್ನು ಪರಶುರಾಮ್ ಶಂಕರ್ರಾವ್ ಪಟವರ್ಧನ್ ಮಹಾರಾಜರು ಕೈಗೊಂಡರು. ಭಾರತದಲ್ಲಿಯೇ ಪ್ರಪ್ರಥಮವಾಗಿ ಭಾರತ ಏಕೀಕರಣದಲ್ಲಿ ವಿಲೀನಗೊಂಡ ಪ್ರಥಮ ಸಂಸ್ಥಾನ ಎಂಬ ಇತಿಹಾಸ ನಿರ್ಮಿಸಿದರು. ಪಟವರ್ಧನ್ ಮಹಾರಾಜರು ಅಖಂಡ ಭಾರತದ ಏಕೀಕರಣ ವ್ಯವಸ್ಥೆಯ ಮೂಲ ಕಾರಣೀಕರ್ತರಾಗಿದ್ದಾರೆ. ಜಮಖಂಡಿಯ ರಾಮತೀರ್ಥದಲ್ಲಿ ಪಟವರ್ಧನ್ ಮಹಾರಾಜರು ನಿರ್ಮಿಸಿದ ಅರಮನೆ ಜಮಖಂಡಿಯ ಮತ್ತೊಂದು ವಿಶೇಷವಾಗಿದೆ. ಮತ್ತು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೋಲೋ ಆಡಿದ್ದು, ಪೋಲೋ ಮೈದಾನ ಇರೋದು ನಮ್ಮ ಜಮಖಂಡಿಯಲ್ಲೇ. ಮತ್ತು ಈಗಿನ ಕರ್ನಾಟಕದ ಸೈಕ್ಲಿಂಗ್ ರಾಜಧಾನಿ ಕೂಡ ನಮ್ಮ ಜಮಖಂಡಿ ಅನ್ನೋದು ನಮ್ಮ ಹೆಮ್ಮೆಯ ವಿಚಾರ. ಕೊನೆಯದಾಗಿ ನನ್ನ ಊರಿನ ಬಗ್ಗೆ ನಾನು ಹೆಮ್ಮೆಯಿಂದ ಹೇಳುವ ಮಾತೊಂದೇ ಪಂಪನ ನುಡಿ: ಆರಂಕುಶವಿತ್ತೊಡೆ ನೆನೆಯುವುದೆನ್ನ ಮನ ಜಮಖಂಡಿ ದೇಶಂ. ಧನ್ಯವಾದಗಳು.